ರೀಸನೇಬಲ್ ಸಿಗ್ತೈತಲ್ರಿ?
ಅಲ್ಲಿ ನೋಡ್ರಿ ನಿಜಾಮ್.
ಯಾವ್ದ್ರಿ? ಅದ ಬರಲ್ಲ, ಅದು 41 ಇದ್ರ ಬರಲ್ಲ. ಇನ್ನು ಇವೆಲ್ಲ ಬಟ್ಟೆ ಅಂಗಡಿನ ನೋಡ್ರಿ ಪೂರ್ತಿ. ನೀವು ಫೋನ್ ನಂಬರ್ ಫೋನ್ ಮಾಡಿ ಬಂದ್ರಿ ಅಂದ್ರೆ ನಿಮ್ಗೆ ಎಲ್ಲಾ ತರದ ಡಿಸ್ಕೌಂಟ್. ನ್ಯಾಷನಲ್ ಮಾರ್ಕೆಟ್ ಅಂತ ಐತಲ್ಲ ಹುಬ್ಳಿ, ಅದರೊಳಗೆ ಬರೀ ಬಟ್ಟೆದ ಅಂತದ, ಬಟ್ಟೆ ಮಾರ್ಕೆಟ್ ಅಂತದ. ಇದೇನೈತಲ್ಲ ಇಲ್ಲಿಂದ ಹಿಂಗ್ ಹೋಗೋದು ನೋಡ್ರಿ.
450 ಸ್ಟಾರ್ಟಿಂಗ್ ರೇಟ್ ಐತ್ರಿ.
ಹಾ, ಸ್ವಲ್ಪ ಹೆಚ್ಚು ಕಡಿಮೆನೂ ಆಗ್ತೈತಿ, ರೇಟ್ ಹೆಚ್ಚು ಕಡಿಮೆ ಆಗ್ತೈತಿ.
ನಿಮ್ಗೆ 1200 ಮಟ ಭೀ ಐತ್ರಿ ಅದ್ರ. ಆಗ್ತದೆ. ಆಗ್ತೈತಿ ಅದು.
ಆಮೇಲೆ ನ್ಯಾಷನಲ್ ಮಾರ್ಕೆಟ್ ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಇದೆ.
ಇಲ್ಲಿಂದ ಸ್ಟಾರ್ಟ್, ಇಲ್ಲಿಂದ ಎಂಡ್ ಐತ್ರಿ ಲಾಸ್ಟ್.
ಇಲ್ಲಿ ನ್ಯಾಷನಲ್ ಮಾರ್ಕೆಟ್ ಅಂದ್ರೆ ಏನೇನ್ ಸಿಗ್ತಾವ್ರಿ ಇದ್ರಾಗ? ಇಲ್ಲೇ ಬಟ್ಟೆದ ಮತ್ತ ಬಟ್ಟೆ, ಶೂ ಎಲ್ಲ.
ಶೂ, ಬಟ್ಟೆ, ವಾಚ್.
ಇಲ್ಲಿ ಒಳ ಹೋಗ್ಬೇಕೇನ್ರಿ? ಪೂರ್ತಿ ಬಟ್ಟೆದನ ಮಾರ್ಕೆಟ್. ಓಕೆ ಓಕೆ ಸ್ನೇಹಿತರೆ, ಇದು ನೋಡ್ರಿ ಈಗ ನ್ಯಾಷನಲ್ ಮಾರ್ಕೆಟ್ ಇಲ್ಲಿಂದ ಸ್ಟಾರ್ಟ್ ನೋಡ್ರಿ. ಇದೆಲ್ಲ ಎಲ್ಲ ನ್ಯಾಷನಲ್ ಮಾರ್ಕೆಟ್, ಎಲ್ಲ ಬಟ್ಟೆ ನೋಡ್ರಿ. ಪ್ಯಾಂಟ್ ನನ್ನ ಸೈಜಿಂದ್ರಿ
ಇದು ಸರ್ ಸಿಗುತ್ತೆ.
ಹಂಗಂದ
ಲೆಂತ್ ನಿಮಗೆ
145 ಉದ್ದ ಬೇಕ.
ಎಸ್, ನಿಮಗೆ ಬ್ರ್ಯಾಂಡಲ್ಲಿ ಸಿಗುತ್ತೆ.
ಉಳ್ದ ಎಲ್ಲ ನಿಮ್ ಕಡೆ ಟಿ ಶರ್ಟ್ ಅದು ಎಲ್ಲ ಸಿಗ್ತಾವ ನಾರ್ಮಲ್ ಜನರಿಗೆ.
ಸಿಗುತ್ತೆ.
ಬ್ಲಾಗ್ ಮಾಡತ್ತಿದ್ದೆ, ಅದ್ರ ಜೋಡಿ ನನಗೂ ಒಂದೆರಡು ಪ್ಯಾಂಟ್ ಶರ್ಟ್ ತಗೊಂಡ್ ಹೋಗೋಣ ಅಂತ ಹೇಳಿ ಬಂದಿದ್ದೆ. ಇದೆಲ್ಲ ಬಟ್ಟೆದ ಅಂಗಡಿ ಏನ್ರಿ?
ಹಾಂ, ಗಾರ್ಮೆಂಟ್ಸ್
ಮತ್ತೆ ಎಲ್ಲಿ ಹೋಗ್ಬೇಕ್ರಿ? ಇದ್ರಾಗ ಮ್ಯಾಲ್ನೂ ಹೋಗ್ಬೋದ್ರಿ.
ಮೇಲೆ ಇದೆ.
ಓಕೆ, ಈಗ ಇಲ್ಲಿ ನಿಮ್ ಕಡೆ ಸಿಗುವಂತಾವ jeans, T shirt, full T shirt?
ನಮ್ಮಲ್ಲಿ ಸಿಗುವುದು ಐಟಮ್ ಒಳಗೆ ಸಿಗುದಿಲ್ಲ ಸರ್. ನಮ್ಮಲ್ಲಿ ಪ್ಯಾಂಟ್ ಟೈಪ್ ಇದೆ, ಒಂದು ರೇಟ್ ಸ್ವಲ್ಪ ಫಿಕ್ಸೆಡ್ ಇದೆ.
ಹಾ ರೀ, ಚಲೋ ಸಿಗ್ತೈತ್ರಿ ಕ್ವಾಲಿಟಿ.
ಕ್ವಾಲಿಟಿ ನಿಮಗೆ ನಮ್ಮಲ್ಲಿ ಸಿಗುತ್ತೆ.
ಏನ್ ರೇಟ್ ಐತ್ರಿ ನಿಮ್ದು
ಎಸ್ಪೆಷಲಿ ಫಾರ್ಮಲ್ಸ್ ನಮ್ಮಲ್ಲಿ ನಿಮಗೆ 800 ತೊಗೊಂಡ್ರೆ ನಿಮಗೆ ಆಫೀಸ್ ಫಾರ್ಮಲ್ಸ್ ಇವೆಲ್ಲ ಇಂಪೋರ್ಟೆಡ್ ಇದೆ.
ಆಫೀಷಿಯಲ್? ಅಂದ್ರೆ ಯಾವ ಕ್ವಾಲಿಟಿ ಎಲ್ಲ ನಂಬರ್ 1.
ಕಲರ್ ಗಿಲರ್ ಎಲ್ಲ ಗ್ಯಾರಂಟಿ ಸರ್.
ಅಂಗಡಿ ಹೆಸರು ಏನ್ ಸರ್ ನಿಮ್ದು?
ಕ್ಲಾಸಿ ಫ್ಯಾಷನ್ ಇದೆ.
ಸ್ನೇಹಿತರೆ, ಇಲ್ಲಿ ಕ್ಲಾಸಿ ಫ್ಯಾಷನ್ ಇದು ಬರೋದ ನ್ಯಾಷನಲ್ ಮಾರ್ಕೆಟ್ ಐತಲ್ಲ, national market first main road.
main road opposite of U Mall.
Okay, ನಿಮ್ ಕಡೆ ಈಗ ಫಾರ್ಮಲ್ ಸಿಗ್ತಾವ್ರಿ, ಜೀನ್ಸ್ ಸಿಗ್ತಾವ, T shirt
Formals, jeans, imported ಎಲ್ಲ ಟಿ ಶರ್ಟ್ಸ್, ಟ್ರ್ಯಾಕ್ ಪ್ಯಾಂಟ್ಸ್ ಎಲ್ಲ ಅವೈಲೇಬಲ್, ಚಲೋ ಕ್ವಾಲಿಟಿ ಕೊಡೋದು
ಎಲ್ಲ ಚಲೋನ ರೀ. ಟಿ ಶರ್ಟ್ ಎಕ್ಸೆಲ್ ದಿಂದ ಏನ್ ರೇಟ್ ಐತ್ರಿ
ಸರ್. 350 ಸ್ಟಾರ್ಟ್ ಇದೆ ಸ್ಟಾರ್ಟಿಂಗ್ 350.
ಸ್ಟಾರ್ಟ್ ರೀ? ಅದ್ರ ಮುಂದಿಂದ ರೇಟ್ ಅದ್ರ ಕ್ವಾಲಿಟಿ ಮೇಲೆ ಹೆಚ್ಚಿಗೆ ಆಗ್ತದೆ. ಆಮೇಲೆ ಹಿಂಗ ಇವೆಲ್ಲ ಪೂರ್ತಿ ಬಟ್ಟೆ ಅಂಗಡಿನ ಏನ್ರಿ ಇದು?
ಎಲ್ಲ ಗಾರ್ಮೆಂಟ್ಸ್ ಇದೆ.
ಬ್ಯಾರೆ ಏನ ಶೂ ಅದು ಹಂಗೆ ಸಿಗಂಗಿಲ್ಲ ಐತಲ್ರಿ?
ಶೂ ಇದೆ, ಶೂ ಇದೆ, ಬೆಲ್ಟ್ ಇದೆ.
ಓಕೆ, ಒಂದ್ ರೌಂಡ್ ಹೋಗಿ ಬಂದ್ಬಿಡ್ದು. ಇವತ್ತೇನು ಓಪನ್ ಇರ್ತೈತಲ್ರಿ ಮಾರ್ಕೆಟ್?
ಓಪನ್ ಇರುತ್ತೆ. ಈಗ ಒಂದು ಹಾಫ್ ಅನ್ ಅವರ್ ಆದ್ಮೇಲೆ.
ಮತ್ ಚಾಲು ಆಗ್ತೈತ್ರಿ. ಸ್ನೇಹಿತರೆ, ಇದು ನೋಡ್ರಿ ನ್ಯಾಷನಲ್ ಮಾರ್ಕೆಟ್ ಅಂದ್ರೆ ಇದ ಎಲ್ಲ ಬಟ್ಟೆ ಮಾರ್ಕೆಟ್ ನೋಡ್ರಿ. ಈ ಟೈಪ್ ಇವೆಲ್ಲ ಶೂ ಎಲ್ಲ ಸಿಗ್ತಾವ ಇಲ್ಲ. ನೀವು ಬೇಕಾದ್ ಬಂದ್ರೆ ಅಂದ್ರೆ ಬೇಕಾದ ಶೂ ನೋಡ್ರಿ, ಇಲ್ಲಿ ಬಟ್ಟೆ ಅಂಗಡಿ ಎಲ್ಲ ಐತಿ ನೋಡ್ರಿ.
ಜೀನ್ಸ್ ನಮ್ಮ ಸೈಜಿನ ಜೀನ್ಸ್ ಜಾಕೆಟ್ ಐತ್ರಿ.
ಜಾಕೆಟ್
ಜಾಕೆಟ್ ಜೀನ್ಸ್ ಎರಡೂ ಬೇಕ್ರಿ. ಇದೆಲ್ಲ ನ್ಯಾಷನಲ್ ಮಾರ್ಕೆಟ್ ಏನ್ರಿ ಸ್ನೇಹಿತರೆ?
ಹೌದೌದು.
ಇವೆಲ್ಲ ನ್ಯಾಷನಲ್ ಮಾರ್ಕೆಟ್ ನೋಡ್ರಿ. ಇವೆಲ್ಲ ಬಟ್ಟೆ ಅಂಗಡಿನ ಪೂರ್ತಿ. ನನಗೆ ಜಾಕೆಟು ಬೇಕು ಈ ತರ, ಆಮೇಲೆ ಜೀನ್ಸು ಬೇಕ್ರಿ. ಸಿಗ್ತೈತಿ ನಿಮ್ ಕಡೆ?
ಜೀನ್ಸ್ ಜಾಕೆಟ್ ಹಾಂ ಸಿಗ್ತದಲ್ಲ. ಎಕ್ಸೆಲ್
ಇದು ನೋಡ್ಲ ಸೈಜ್, ಇದು 145 ಐತಿ ಈಗ. ಇದು
ಒನ್ ಹಾಂ ಲೆಂತ್
ಲೆಂತ್ ನಡದ್ದ ನೋಡ್ಬೇಕು ಒಂದ್ಸಲ.
ಯಾವ್ದ್ರಿ ಸರ?
ನಾನು ಶಾಪಿಂಗ್ ಮಾಡ್ದಂಗ ಆತ, ಆಮೇಲೆ ಎಲ್ಲಾನು ಆತ ಅಂತ ಹೇಳಿ.
ಕಸ್ಟಮರ್ ಫಸ್ಟ್ ಎಡಿಟಿಂಗ್ ಇಲ್ಲದ್ ಮಾಡ್ರಿ, ಅಲ್ಲ ಹೊಂಟಾರ ನೋಡ್ರಿ.
ಹಾ, ಅದ್ರ ಸಲುವಾಗಿ. ಇಲ್ಲ, ಅಂಗಡಿಗಳು ತಗೋತೀನಿ ಎಲ್ಲ.
ನೋಡ್ರಿ ಸೈಜ್.
ನೋಡ್ರಿ ಅಂಗಡಿ.
ಶುಕ್ರವಾರ
ಹಾ, ಸ್ವಲ್ಪ ನಮಾಜ್ ಅದು ಹೋಗಿರ್ತಾರ. ರೇಟ್ ಎಲ್ಲ ಇಲ್ಲಿ ರೀಸನೇಬಲ್ ಸಿಗ್ತೈತಲ್ರಿ?
ಅಲ್ಲಿ ಅದಾರ ನೋಡ್ರಿ ನಿಜಾಮ್ ಹುಡುಗ.
ಏ ಪೂರ್ತಿ ಇದಕ್ ನಾಲೆಜ್ ಇದ್ದವ್ರು ಇವ್ರು ಎಲ್ಲ ರೇಟ್ ಗೀಟ್ ಎಲ್ಲ ಹೇಳ್ತಾರೇನ್ರಿ ಇವ್ರ?
ರೇಟ್ ಏಕ್ದಮ್ ರೀಸನಬಲ್ ರೇಟ್.
ಇವ್ರು ಮುನ್ನಾಬಾಯಿ ಬಂಗಾಲಿ ನೋಡ್ರಿ.
ಏನ್ ಹೆಸರು ಇವ್ರದ?
ಇವ್ರದ ಮುನ್ನಾಬಾಯಿ ಬಂಗಾಲಿ, ನಮ್ದು ಮುಜಫರ್.
ನಿಮ್ದ?
ಮುಜಫರ್
ಮುದಸ್ಸರ್ ನಿಜಾಮ್ ಅಂತ.
ಇದು ಬರ್ಬೋದ್ರಿ. ಇದು ಇದು ಸೇಮ್ ಐತಲ್ರಿ ಇದು?
41 ಐತಿ ನೋಡ್ರಿ ಇದು.
ಯಾವ್ದ್ರಿ?
ಇದು
ಅದ ಬರಲ್ಲ, ಅದ 41 ಇದ್ರ ಬರಲ್ಲ.
ಬಾದ್ಶಾ ಬಂಗಾಲಿ.
ಇದು ನೋಡ್ರಿ ಎಷ್ಟೈತಿ ಇದು.
ಇದು
ಇದು ತಡ್ ತಡ್ ಸಿಗಲ್ಲ.
ಇದು ಪ್ರಾಪರ್ಟಿ ಸರ ನಿಮ್ದೇ ಈಗ ಮುದಸ್ಸರ್ದು.
ಇದು ನೋಡಿ ಸರ್, ನ್ಯಾಷನಲ್ ಮಾರ್ಕೆಟ್ ಅಂದ್ರೆ ಇದೆ ನೋಡ್ರಿ ಪೂರಾ ಇಲ್ಲೇ. ಇಲ್ಲೆಲ್ಲ ಟಿ ಶರ್ಟ್, ಜೀನ್ಸ್, ಜಾಕೆಟ್ ಎಲ್ಲ ಸಿಗ್ತೈತ್ರಿ ಎಲ್ಲ.
ಹಾಂ ಎಲ್ಲ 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 ಸಿಗ್ತೈತ್ರಿ, ಎಲ್ಲ ಸಿಗ್ತೈತಿ.
ಓಕೆ, ಇಲ್ಲಿ
ಇಲ್ಲಿ ಹೋಗ್ರಿ, ಇಲ್ಲಿ ಅವ್ರ ಜೊತೆ ಹೋಗ್ರಿ ನೀವು.
ಸರ್ ಹೋಗ್ಬರ್ರಂತಳ್ರಿ.
ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡ್ ಬರ್ರಿ, ವಿಡಿಯೋ ಐತಿ.
ಏ ಸ್ಟಾರ್ಟ್ ಐತಿ ಈಗ, ಸ್ಟಾರ್ಟ್ ಐತಿ ಈಗ. ಸ್ನೇಹಿತರೆ ನೋಡ್ರಿ, ಈ ತರ ಅಂಗಡಿಗಳೆಲ್ಲ ಸಿಗ್ತಾವ ನಿಮ್ಗೆ. ಸಣ್ಣ ಪುಟ್ಟ ಅಂಗಡಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲೆಲ್ಲ.
M L XL double XL ಆತ ಸೈಜಾ ಕಟ್ಟ ಸೈಜಾ.
ಇದೆಲ್ಲ ಹೌದ್ ನೋಡ್ರಿ. ಇಲ್ಲೇ ನೋಡ್ರಿ. ಎಷ್ಟ್ ಫ್ಲೋರ್ ಐತ್ರಿ ಇದು ಒಟ್ಟ? ಎಷ್ಟ್ ಫ್ಲೋರ್ ಐತ್ರಿ ಇದ? ನೋಡ್ರಿ ಇದೆಲ್ಲ. ಅಲ್ಲ, ಒಟ್ಟ ಎಷ್ಟ್ ಫ್ಲೋರ್ ಅಂಗಡಿಗಳದಾವ್ರಿ ಎಲ್ಲ? ಸ್ನೇಹಿತರ, ಒಂದ್ ಜೀನ್ಸ್ ಪ್ಯಾಂಟ್ ತಗೋಬೇಕಂತ ನೋಡತ್ತೀನಿ ಒಂದ್ಸರಿ ನೋಡ್ರಿ. ಇವೆಲ್ಲ ಅಂಗಡಿಗಳನ್ನ ಇವೆಲ್ಲ ಸ್ಟಾರ್ಟ್. ನಿಮ್ದೆಲ್ಲ ಬಟ್ಟೆ ಅಂಗಡಿನ ಏನ್ರಿ? ಎಲ್ಲ ಬಟ್ಟೆ ಅಂಗಡಿನ. ಇದಕ್ ನ್ಯಾಷನಲ್ ಮಾರ್ಕೆಟ್ ಅಂತಾರ. ಟೇಪ್ ಐತ್ಲಾ? ಎಲ್ಲಾ ಬಿಚ್ಚಕ್ಕಿಂತ ಟೇಪ್ ಆಡೋದ್ ನೋಡ್ಬಿಡ್ರಿ. ಹಬ್ಬಕ್ಕೆ ರಶ್ ಆಕೈತೆ ನೋಡ್ರಿ ಇದು. ಹಬ್ಬಕ್ಕೆಲ್ಲ ರಶ್ ಆಗ್ತೈತಿ.
ಇವೆಲ್ಲ ನಿಮ್ ಬಟ್ಟೆ ಅಂಗಡಿನ ರೀ ಇದು? ಎಲ್ಲ ಹೋಲ್ಸೇಲ್ ಏನ ಹಿಂಗ ರಿಟೇಲ್ನು ಐತ್ರಿ?
ಎಲ್ಲ ಹೋಲ್ಸೇಲ್ ಅಂದ್ರೆ ಇಲ್ಲ ರೀ ಇಲ್ಲಿ.
ರಿಟೇಲ್ ಭಾಳ ಅಂಗಡಿ ಅದಾವ ಬಿಡ್ರಿ ಇಲ್ಲೆಲ್ಲ. ಇವೆಲ್ಲ ಯಾವಾಗ ಓಪನ್ ಆಗ್ತಾವ್ರಿ ಇವು?
ಒಂದೊಂದು ಗುಡಾನ್ ಮಾಡ್ಕೊಂಡಿದ್ದು ಐತ್ರಿ ಅದು.
ಹಾಂ ರೀ, ಗೋಡೌನ್ ಮಾಡ್ಕೊಂಡಿದ್ದೈತೆ.
ಒಂದೊಂದು ಗುಡಾನ್ ಮಾಡ್ಕೊಂಡಿದ್ದು ಐತಿ.
ಕೆಳಗಿಂದ ಮಾತ್ರ ಎನಿ ಟೈಮ್ ಚಾಲೂನೇ ಐತೆ.
ಇಲ್ಲಿ ಎನಿ ಟೈಮ್ ಚಾಲು ಇರ್ತಾವ. ಒಂದೊಂದು ಇವತ್ತು ಶುಕ್ರವಾರಲ್ಲ.
ಹಾಂ, ನಮಾಜಿಗದು ಹೋಗಿರ್ತಾರ ಅಂತ ಹೇಳಿ. ಸ್ನೇಹಿತರೆ, ಇದು ನೋಡ್ರಿ, ಇದೆಲ್ಲ ನ್ಯಾಷನಲ್ ಮಾರ್ಕೆಟ್ ಎಲ್ಲ ಅಂಗಡಿಗಳು ಇದೆಲ್ಲ ಎಲ್ಲ ಅಂಗಡಿಗಳು. ಹೌದು.
ನಿಮ್ದೇನ್ರಿ ಯೂಟ್ಯೂಬ್ ಒಳಗೆ ಬ್ಲಾಗ್?
ಹಾಂ, ಯೂಟ್ಯೂಬ್ ಒಳಗೆ ಬ್ಲಾಗ್ ಮಾಡತ್ತಿದ್ದೆ HALIYAL BETAGERI VLOG.
ಹಾಂ ಹಾಂ ಹಾಂ
ಇದು ಹುಬ್ಳಿ ಮಾಡೇನ್ರಿ ನಾನು. ಈ ನ್ಯಾಷನಲ್ ಮಾರ್ಕೆಟಿಂದ ಭಾಳ ಮಂದಿ ಕೇಳಾಕ್ತಿದ್ರ, ಮಾಡಿಲ್ಲ ಅಂತ, ಮಾಡ್ರಿ ಮಾಡ್ರಿ ಅಂತ ಹೇಳಿ. ಅದಕ್ಕೆ ಹಾಕೋಣ ಅಂತ ಅದ ಹಾಕ್ತೇನೆ.
ಇದು ಸ್ವಲ್ಪ ಮಾಡ್ರಿ. ಮೇನ್ ಎಂಟ್ರೆನ್ಸ್ ಅಲ್ಲಿಂತ್ರ ಐತ್ರಿ ಅದು.
ಎಲ್ಲಿಂದ ಐತಿ?
ಮೇನ್ ಎಂಟ್ರೆನ್ಸ್ ಅಲ್ಲಿಂತ್ರ ಐತಿ.
ಈ ಕಡ್ಸಿಂದ ಅಲ್ಲಿ ಮಠ ಹೋಗ್ಬರ್ಲ?
ಹಾಂ, ಹೋಗಿ ಬರ್ರಿ.
ಹೋಗ್ಬರ್ತೇನಾ ಸರ್, ನೀವು ಚೆಕ್ ಮಾಡ್ರಿ.
ಹೋಗಿ ಬರ್ರಿ ಅಲ್ಲಿ.
ನೋಡಿ ಸ್ನೇಹಿತರೆ, ಹಿಂಗೆ ಅಂಗಡಿಗಳು ಇರ್ತಾವೆ ಇಲ್ಲೆಲ್ಲ. ಇವೆಲ್ಲ ಅಂಗಡಿಗಳು ಏನದಲ್ಲ ಸಾಯಂಕಾಲ ಓಪನ್ ಆಗ್ತಾವ. ಕೆಲವು ಗುಡಾವನು ಮಾಡ್ಕೊಂಡಿರ್ತಾರೆ ನೋಡ್ರಿ. ಎಲ್ಲ ಬಟ್ಟೆ ಅಂಗಡಿನ, ಎಲ್ಲ ಬಟ್ಟೆ ಅಂಗಡಿನ ಅಲ್ರಿ ಇಲ್ಲಿ ನ್ಯಾಷನಲ್ ಮಾರ್ಕೆಟ್ ಒಳಗೆ. ನೋಡಿ ಸ್ನೇಹಿತರೆ, ಇದೇನೈತ್ಲ ಇದ ಇಲ್ಲಿಂದ ನೋಡ್ರಿ, ಇದೇನೈತ್ಲ ನ್ಯಾಷನಲ್ ಮಾರ್ಕೆಟ್. ಇದು ಮೇನ್ ಎಂಟ್ರೆನ್ಸ್ ಇದೆ. ಇಲ್ಲಿಂದ ನೀವು ಹಿಂಗ್ ಬರ್ಬೋದು. ಈಗ ಆಗಲೇ ನಾವು ಅಲ್ಲಿ ನಿಂತಿದ್ವಲ್ಲ ಕೆಳಗಿಂದ, ಅಲ್ಲಿಂದ ಬರ್ಬೋದು ನೀವು. ಇಲ್ಲಿಂದ ಮೇನ್ ಎಂಟ್ರೆನ್ಸ್. ಕೆಳಗಡೆ ಫ್ಲೋರ್ನಾಗನು ಜನ ಫುಲ್ ಇರ್ತಾರೆ ಮತ್ತೆ ಅತಿ ಕಡಿಮೆ ರೇಟ್ ಒಳಗೆ ನೋಡ್ರಿ. ನೋಡ್ರಿ, ಈ ತರ ನಿಮಗೆ ಡ್ರೆಸ್ಗಳದು ನೋಡಕ್ ಫುಲ್ ಟಿ ಶರ್ಟ್ ಅದು ಏನ್ ರೇಟ್ ಬೀತೈತ್ರಿ? XXL full
ಐತ್ರಿ, ನೀವು ಹೆಂಗೆ ತಗೋತೀರಿ ಹಂಗೆ
ನನ್ನ ಸೈಜ್. ಈ ಟೈಪ್ ಜಾಕೆಟ್ ಐತ್ರಿ, ತೆಗೀರಿ ನೋಡು.
ಐತಿ. ಅಲ್ಲೇ ಅಲ್ಲೇ ಅದ.
ಎಲ್ಲಿ ಎಷ್ಟು ಇದು?
ಅಪ್ಪ, ಇದು 680.
ಈ ಟೈಪ್ ಇಲ್ಲ ಇದು ನಂದೈತ್ಲ, ಈ ಟೈಪ್ ಬೇಕು ನಂಗೆ.
ಆ ಟೈಪ್ ಒಳಗಿಲ್ಲ,
ಫಿಟ್ ಇದು ಸ್ವಲ್ಪ ಲೂಸ್ ಆಗ್ತೈತೆ ಅದ.
ಆ ಟೈಪ್ ಒಳಗಿಲ್ಲ.
ಫಿಟ್ ಟೈಪ್ ಇಲ್ಲ ಈ ಟೈಪ್.
ಇದು ಜರ್ಸಿ ಇಲ್ಲ ರೀ.
ಹಾ, ಇದಂದ್ರೆ ಫಿಟ್ ಕುಂದಿರ್ತದೆ, ಅದು ಸ್ವಲ್ಪ ಇದಾಗ್ತೈತಿ. ಇವೆಲ್ಲ ಒಟ್ಟ ಒಂದ್ ಮ್ಯಾಕ್ಸಿಮಮ್ ರೇಟ್, ಒಂದು ಸ್ಟ್ಯಾಂಡರ್ಡ್ ರೇಟ್, ಕ್ವಾಲಿಟಿ ಚಲೋ.
ಹಾಂ, ಇಲ್ಲ.
ಬೇರೆ ಏನ ಅಂತ ಇವು ಬೇರೆ ಐಟಮ್ ಏನಿಲ್ಲ. ಇದು ರಶ್ ಯಾವಾಗ ಆಗ್ತೈತ್ರಿ?
ಫ್ರೆಶ್ ಸೀಸನ್ ರೀ, ದೀಪಾವಳಿ, ರಂಜಾನ್ ಸೀಸನ್ ಅದ.
ಹಬ್ಬಕ್ಕೆ ಅದು ಇದ್ದಾಗ. ಆಮೇಲೆ ಎನಿ ಟೈಮ್ ಚಾಲೂನೇ ಇದೆ.
ಎನಿ ಟೈಮ್ ಚಾಲು.
ರಾತ್ರಿ ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್, ಸಂಜೆಗೆ ಎಷ್ಟು ಗಂಟೆ ಮುಗಿತೈತ್ರಿ?
ಬೆಳಿಗ್ಗೆ ನಾವು 10 ಗಂಟೆಗೆ, 10, 10:30 ತೆಗಿತಾರೆ ರೀ, 9:30 ಬಂದ್.
ಈವ್ನಿಂಗ್ 9:30ಗೆ ಬಂದ್. ಹಬ್ಬದ ಆಮೇಲೆ ಈಗ ಬುಧವಾರ ದಿನ.
ಬುಧವಾರ ದಿನ ಒಬ್ಬರು ರಜಾ ಮಾಡ್ತಾರೆ, ಒಬ್ಬರು.
ಹಾಂ, ಒಟ್ಟು ಎಷ್ಟು ಅಂಗಡಿ ಅದಾವ್ರಿ ಈಗ?
ಇದು ಟೋಟಲ್ ಹಂಗೆ ಅಲ್ಲಿ ಕೆಳಗೆ ಏನಿಲ್ಲ ಅಂದ್ರೆ ಒಂದು 250, 250 ಅದಾವೆ.
ಎಲ್ಲ ಸಂತಿ ಒಳಗೆ ಇದ್ದದೆಲ್ಲ ಹಿಡಿದು 250 ಅದಾವ್ರಿ.
ಹಾಂ, 250 ಅದಾವೆ ಎಲ್ಲ ಬಟ್ಟೆ.
ಎಲ್ಲ ಬಟ್ಟೆನ ಆದ್ರ. ಓಕೆ,
ಆಮೇಲೆ ಇಲ್ಲಿ 48 ಅಂಗಡಿ ಅದಾವೆ ರೀ, 48 ಅಂಗಡಿ ಅದಾವೆ ಇಲ್ಲಿ.
ಮ್ಯಾಲ್ ರೀ ಗುಡೌನ್ ಆಗ್ಯಾವ ಈಗ ಅದ್ರಾಗ.
ಹಾಂ ಹಾಂ ಹಾಂ.
ಓಕೆ,
ಇಲ್ಲಿನೂ ಎಲ್ಲ ಚಾಲೂ ಅದಾವ್ರಿ.
ಇವು ಒಂದ್ ಕೆಲವು ಚಾಲೂ ಅದಾವ, ಕೆಲವು ಬಂದ್ ಅದಾವ.
ಇಲ್ಲ, ಇಲ್ಲಿನೂ ಎಲ್ಲ ಟೋಟಲಿ ಚಾಲೂ ಅದಾವ. ಇಲ್ಲೇ ಒಳಗೆ ಐತ್ರಿ.
ಈ ಸೈಡಿನ ರೀ. ಹಾ ಹಾ ಹಾ
ಇಲ್ಲೇ ಒಳಗೂ ಐತಿ. ಇಲ್ಲಿ ಟೋಟಲ್ ಇಲ್ಲೇ ಚಾಲೂ ಅದಾವ.
ಹಾ, ಇವೆಲ್ಲ ಬಟ್ಟೆದ ಏನ್ರಿ?
ಹಾಂ, ಇವೆಲ್ಲ ಬಟ್ಟೆ ಇದೆ. ಇದು ಶೂಸ್, ಇದು ಬಟ್ಟೆ ಅದ.
ಹಾಂ, ಇವು. ಹಾಂ ಹಾಂ ಹಾಂ,
ಇವೆಲ್ಲ ಬಟ್ಟೆ ಅದಾವ ರೀ. ಇದು ನಮ್ದು ರೀ ಇದು.
ಇದ. ಹಾಂ,
ಹಾಂ ರೀ.
ಇವೆಲ್ಲ ಜೀನ್ಸಿನ ಅಂಗಡಿನೂ ರೀ ಪೂರ್ತಿ. ಇದು ನಿಮ್ದು?
ಇದು ನಮ್ದು ಇದು.
ಹ್ಞೂ.
ಇದು ಹೋಲ್ಸೇಲ್ ರೀ ಇದು.
ಯಾವ್ದು ಹೋಲ್ಸೇಲ್ ರೀ?
ಇದು ಹೋಲ್ಸೇಲ್ ಇದು.
ಇದು ಹೋಲ್ಸೇಲ್ ಏನ್ರಿ? ಹಾಂ. ಇಲ್ಲೇ ಬಂದು ಒಯ್ಬೇಕೇನ ಡೆಲಿವರಿ ಕೊಡ್ತೀರಿ? ಇದು
ಡೆಲಿವರಿನೂ ಕೊಡ್ತಾರೆ ರೀ.
ಹೋರಿ.
ಇಲ್ಲೇ ಬಂದು ಒಯ್ಬೇಕೇನು ಡೆಲಿವರಿ ಕೊಡ್ತೀರಿ?
ಇಲ್ಲೇನು ಬಂದು ಒಯ್ಬೋದು ರೀ.
ಬಂದು ಒಯ್ಬೋದು.
ಆರ್ಡರ್ ಮಾಡಿದ್ರು ಅಮೌಂಟ್ ಹಾಕಿದ್ರೆ ಡೆಲಿವರಿ ಕೊಡ್ತೀರಿ.
ಡೆಲಿವರಿ ಕೊಡ್ತೇವೆ.
ಹಾಂ. ಇಲ್ಲಿ ಏನೇನು ಸಿಗ್ತಾವ ನಿಮ್ಮ ಕಡೆ ರೀ?
ಬರೀ ಶರ್ಟ್ಸ್ ಅದಾವ ರೀ, ಇನ್ನು ಪ್ಯಾಂಟಿನ ಚಾಲು ಮಾಡಿಲ್ಲ.
ಶರ್ಟ್ ಅಷ್ಟೇ ರೀ.
ಶರ್ಟ್ ಅಷ್ಟೇ. ಇದು ಆ ಕಡೆ.
ಓಕೆ, ಇವೆಲ್ಲ ಇದು ರೀ.
ಹಾಂ, ಇಲ್ಲೇ ಐತೆ ನೋಡ್ರಿ ಈ ಕಡೆ. ಬರ್ರಿ, ತೋರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಇದು
ಇದೆಲ್ಲ ಜೀನ್ಸ್ ಇದು.
ಸರ್, ಇದು.
ಹಾಂ, ಓಕೆ. ಹ್ಞೂ, okay.
Only shirts sir.
Only shirt.
Shirt ಈ ಕಡೆ ಆ ಕಡೆ ಬರೀ ಶರ್ಟ್ ಸರ್.
ಹಾಂ ರೀ. ಪ್ಯಾಂಟಿನ ಇನ್ನೂ ಚಾಲು ಮಾಡೋರು ರೀ.
ಎಲ್ಲ ಇನ್ನೂ ಚಾಲು ಮಾಡೋದಿಲ್ಲ, ಚಾಲು ಮಾಡಿ.
ನಿಮ್ಮ ಹೆಸ್ರು ಏನು ರೀ?
ರಮೇಶ್ ಪವಾರ್ ಅಂತ ರೀ.
ನಿಮ್ದು ಮೊಬೈಲ್ ನಂಬರ್ ಒಂದು ಹೇಳ್ಬಿಡ್ರಿ. ಯಾರ ಬೇಕಾದ ಯಾರ ಎಲ್ಲಿಂದ ಬಿಸ್ನೆಸ್ ಚಾಲು ಮಾಡೋರು ಇದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರ ಅವ್ರು.
97, ಹಾಂ ರೀ, 9731618259.
ಹೇಳಿ. ಓಕೆ ಸ್ನೇಹಿತರೆ, ARK market ಎಲ್ಲಿ ಬರ್ತೈತ್ರಿ ಇದು?
ARK market. ಇದು ಕೊಪ್ಪಿಕಲ್ ರೋಡ್, ಯೋಮಾಲಿ ಎದುರುಗಡೆ ರೀ.
ಹಾಂ, ಓಕೆ. ನೀವು ಫೋನ್ ಹಚ್ಚಿ ಬಂದ್ರೆ ನೀವು ಇದು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ, ಕಾಂಟ್ಯಾಕ್ಟ್ ಮಾಡಿ.
ಓಕೆ ಸ್ನೇಹಿತರೆ, ನೀವು ಫೋನ್ ಮಾಡಿ ಬರ್ರಿ. ಬಿಸ್ನೆಸ್ ಏನಾರ ಚಾಲು ಮಾಡೋದಿದ್ರೆ ಹಳ್ಳಿ ಒಳಗೆ ಎಲ್ಲಾದ್ರೂ ಚಾಲು ಮಾಡೋದಿದ್ರೆ ಬರ್ರಿ. ಹುಬ್ಳಿ ಭಾಳ ಹಾಕೇನ್ರಿ ನಾ ವಿಡಿಯೋ.
ಹೌದೇನು ಸರ್?
ಹೌದು, ನಾನು ಇವತ್ತು ನ್ಯಾಷನಲ್ ಮಾರ್ಕೆಟಿಂದ ಭಾಳ ಡಿಮ್ಯಾಂಡ್ ಮಾಡತ್ತಿದ್ರು ಮಂದಿ ರೀ, ಅದ್ರ ಸಲುವಾಗಿ ಬಂದಿದ್ದೆ ಆಚೆ ಕಡೆದ್ದು.
ಹೌದು ಸರ್. ಅದು ಇದು ARK market, ಅದು ನ್ಯಾಷನಲ್ ಮಾರ್ಕೆಟ್ ರೀ ಆ ಕಡೆ. ಹಾಂ ರೀ.
ಹಾಂ, ಓಕೆ. ಎರಡೂ ಮಾಡ್ಕೊಂಡು ಹೋಗ್ಬಿಡ್ತೇನೆ ರೀ.
ಹೌದು, ಅಲ್ಲೇ ರಿಟೇಲ್ ಅಂಗಡಿ ಐತೆ ಸರ್ ನಮ್ಮದು, ಅಲ್ಲಿ ನ್ಯಾಷನಲ್ ಮಾರ್ಕೆಟ್ ಒಳಗೆ.
ಅದು ಬೇರೆ ಇದೊಂದು ಬೇರೆ ಮಾಡ್ಬಿಡ್ತೇನೆ. ಎಲ್ರಿ? ಆಚೆ ಕಡೆ ಒಬ್ರು ಬರ್ಲಾ ಬೇಕಾರೆ ಒಬ್ಬರು ಮತ್ತೆ ಒಬ್ರು ಯಾರೋ ತೋರಿಸಿದ್ರೆ ಕ್ಲಿಯರ್ ಅವ್ರಿಗೆ ಹೇಳ್ಬರು ಅಂತಂದ್ರಲ್ಲ, ಈ ಕಡೆಯಿಂದ ಬರ್ರಿ.
ಹಾಂ ಹಾಂ, ಬರ್ರಿ ಬರ್ರಿ. ಹಿಂಗೆ ಹೋಗಿ ಇಲ್ಲೇ ದಾರಿ ಐತಿ. ಹಿಂಗೆ ಹೋಗಿ ಮತ್ತೆ.
ಮಂದಿ ಬಿಸ್ನೆಸ್ ಚಾಲೂ ಮಾಡೋರಿಗೆ ಒಂದು ಅನುಕೂಲ ಆಕೈತಂತ್ರಿ.
ಹೌದು.
Wear pant shirt, T shirt, hoodie, men's only.
Men's ಒಟ್ಟಾರೆ. Okay, rate ಎಲ್ಲಿ?
ಈ ಕಡೆ ಕೆಳಗಿನ ಫ್ಲೋರ್
ಇದೊಂದು ಲೈನ. ಇವೆಲ್ಲ ಬೆಲ್ಟ್ ಅಂಗಡಿ. ಓಕೆ ಸ್ನೇಹಿತರೆ, ಇವೆಲ್ಲ ಟೇಲರ್ ಅಂಗಡಿ ನೋಡ್ರಿ. ಇಲ್ಲಿಂದ ಬರಂಗಿಲ್ರಿ ಇಲ್ಲಿ, ಓನ್ಲಿ ಮೆನ್ಸ್.
ಓನ್ಲಿ.